ಕೆಳಗಿನ ಯಾವ ರಾಷ್ಟ್ರಗಳ ಅಧ್ಯಕ್ಷರು ತಮ್ಮ ಇತ್ತೀಚಿನ ಭೇಟಿಯಲ್ಲಿ ಭಾರತಕ್ಕೆ ಭೇಟಿ ನೀಡುತ್ತಾರೆ? A Nepal, B Myanmar, C Maldives, D Sri Lanka. ಸರಿಯಾದ ಉತ್ತರ ಮಾಲ್ಡೀವ್ಸ್ನ ಅಧ್ಯಕ್ಷರು. ಈ ಕೆಳಗಿನ ಯಾವುದರಲ್ಲಿ ಕೇಂದ್ರ ಗೃಹ ಸಚಿವ ಆದಂಥ ಅಮಿತ್ ಶಾ ಅವರು ಹೈಟೆಕ್ ಪೊಲೀಸ್ ಪ್ರಧಾನ ಕಚೇರಿಯನ್ನು ಉದ್ಘಾಟಿಸಿದ್ದಾರೆ? A New Delhi, B Jaipur, C Mumbai, D Ahmedabad. ಅಹಮದಾಬಾದಿನಲ್ಲಿ ಅಮಿತ್ ಶಾ ಅವರು ಹೈಟೆಕ್ ಪೊಲೀಸ್ ಪ್ರಧಾನ ಕಚೇರಿಯನ್ನು ಉದ್ಘಾಟಿಸಿದ್ದಾರೆ. ಇತ್ತೀಚೆಗೆ ಭಾರತ, ನೇಪಾಳ ಮತ್ತು ಈ ಕೆಳಗಿನ ಯಾವ ದೇಶ ತ್ರಿಪಕ್ಷೀಯ ವಿದ್ಯುತ್ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿವೆ? A Bangladesh, B Bhutan, C Sri Lanka, D Myanmar. ಸರಿಯಾದ ಉತ್ತರ ಬಾಂಗ್ಲಾದೇಶ್, ಭಾರತ ಮತ್ತು ನೇಪಾಳ ತ್ರಿಪಕ್ಷೀಯ ವಿದ್ಯುತ್ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿವೆ. ಕೆಳಗಿನವುಗಳಲ್ಲಿ ಭಾರತೀಯ ವಾಯುಪಡೆಯು ತನ್ನ 92ನೇ ಸಂಸ್ಥಾಪನಾ ದಿನವನ್ನು ಎಲ್ಲಿ ಆಚರಿಸುತ್ತದೆ? A Jaipur, B New Delhi, C Bengaluru, D Chennai. ಸರಿಯಾದ ಉತ್ತರ ಚೆನ್ನೈನಲ್ಲಿ. ಇತ್ತೀಚೆಗೆ ಯಾವ ದಿನದಂದು ವಿಶ್ವ ಪ್ರಾಣಿ ದಿನ ಆಚರಿಸಲಾಯಿತು? October 4, October 3, October 2, October 1. ಸರಿಯಾದ ಉತ್ತರ ಅಕ್ಟೋಬರ್ 4ರಂದು ವಿಶ್ವ ಪ್ರಾಣಿ ದಿನ ಆಚರಿಸಲಾಯಿತು. ಇತ್ತೀಚೆಗೆ ನಿಧನರಾದ ಮೋಹನ್ ರಾಜ್ ಅವರು ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಎ ನಟ, ಬಿ ಸಂಗೀತಗಾರ, ಸಿ ಬರಹಗಾರ, ಡಿ ಗಾಯಕ. ಸರಿಯಾದ ಉತ್ತರ ಮೋಹನ್ ರಾಜ್ ಅವರು ಒಬ್ಬ ನಟನಾಗಿದ್ದರು. ಸುಸ್ಥಿರ ಪ್ರವಾಸೋದ್ಯಮವನ್ನು ಉತ್ತೇಜಿಸಲು ಈ ಕೆಳಗಿನ ಯಾವ ರಾಜ್ಯಗಳಲ್ಲಿ ADB, Asian Development Bank, 162 million ಸಾಲವನ್ನು ಅನುಮೋದಿಸಿದೆ? A Madhya Pradesh, B Bihar, C Punjab, D Himachal Pradesh. ಸರಿಯಾದ ಉತ್ತರ ಹಿಮಾಚಲ್ ಪ್ರದೇಶ್. ಕೆಳಗಿನವರಲ್ಲಿ ಯಾರು ಛತ್ರಪತಿ ಶಿವಾಜಿ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ? A Praveen Gandhi, B Lakshman Shrestha, C Pradeep Gandhi, D Anurag Jain. ಸರಿಯಾದ ಉತ್ತರ ಪ್ರವೀಣ್ ಗಾಂಧಿ ಇವರು ಛತ್ರಪತಿ ಶಿವಾಜಿ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಕೆಳಗಿನವುಗಳಲ್ಲಿ ಭಾರತದ ಮೊದಲ ಸೂಪರ್ ಕೆಪಾಸಿಟರ್ ಪ್ಲಾಂಟ್ ಎಲ್ಲಿ ಉದ್ಘಾಟನೆಗೊಂಡಿದೆ? A Andhra Pradesh, B Kerala, C Tamil Nadu, D Karnataka. ಭಾರತದ ಮೊದಲ ಸೂಪರ್ ಕೆಪಾಸಿಟರ್ ಪ್ಲಾಂಟ್ ಕೇರಳದಲ್ಲಿ ಉದ್ಘಾಟನೆಗೊಂಡಿದೆ. ನಿರ್ಣಾಯಕ ಖನಿಜಗಳ ಪೂರೈಕೆಗಾಗಿ ಭಾರತವು ಈ ಕೆಳಗಿನ ಯಾವ ದೇಶಗಳೊಂದಿಗೆ MOUಗೆ ಸಹಿ ಹಾಕಿದೆ? A America, B Japan, C Singapore, D China. ಸರಿಯಾದ ಉತ್ತರ ಅಮೆರಿಕ ಜೊತೆಗೆ MOUಗೆ ಸಹಿ ಹಾಕಿದೆ.
ಈ ಕೆಳಗಿನ ಯಾವ ದೇಶ ಅಂತಾರಾಷ್ಟ್ರೀಯ ಇಂಧನ ದಕ್ಷತಾ ಕೇಂದ್ರಕ್ಕೆ ಸೇರ್ಪಡೆಗೊಂಡಿದೆ? A Bangladesh, B Bhutan, C Nepal, D Bharat. ಸರಿಯಾದ ಉತ್ತರ ಭಾರತ. ಕೆಳಗಿನವರಲ್ಲಿ ಯಾರಿಗೆ 2024ರ ಶಾಸ್ತ್ರ ರಾಮಾನುಜನ್ ಪ್ರಶಸ್ತಿ ನೀಡಲಾಗಿದೆ? A Alexander Dunn, B Rajashree Birla, C Brian Vala, D MV Shreyams Kumar. ಸರಿಯಾದ ಉತ್ತರ ಅಲೆಕ್ಸಾಂಡರ್ ಡನ್ ಇವರಿಗೆ 2024ರ ಶಾಸ್ತ್ರ ರಾಮಾನುಜನ್ ಪ್ರಶಸ್ತಿ ನೀಡಲಾಗಿದೆ. ಇತ್ತೀಚೆಗೆ ಕ್ಯಾಬಿನೆಟ್ ಈ ಕೆಳಗಿನ ಎಷ್ಟು ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಿದೆ? 4, 5, 3, 2. ಸರಿಯಾದ ಉತ್ತರ 5 ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಿದೆ. ಕೆಳಗಿನ ಯಾವ ರಾಜ್ಯ ಸರ್ಕಾರವು ಗರ್ಭಕಂಠದ ಕ್ಯಾನ್ಸರ್ ನಿರ್ಮೂಲನೆಯನ್ನು ಉತ್ತೇಜಿಸಲು ಉಪಕ್ರಮವನ್ನು ಪ್ರಾರಂಭಿಸಿದೆ? A Madhya Pradesh, B Tamil Nadu, C Karnataka, D Rajasthan. ಸರಿಯಾದ ಉತ್ತರ ಕರ್ನಾಟಕ. ವಿದೇಶಾಂಗ ಸಚಿವ ಜೈಶಂಕರ್ ಅವರು SCO ಸಭೆಯಲ್ಲಿ ಭಾಗವಹಿಸಲು ಈ ಕೆಳಗಿನ ಯಾವ ದೇಶಕ್ಕೆ ಭೇಟಿ ನೀಡುತ್ತಾರೆ? A Pakistan, B Japan, C Sri Lanka, D Afghanistan. ಸರಿಯಾದ ಉತ್ತರ ಪಾಕಿಸ್ತಾನ್. ಈ ಕೆಳಗಿನ ಯಾರಿಗೆ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯದ ಹೆಚ್ಚುವರಿ ಉಸ್ತುವಾರಿಯಾಗಿ ನೀಡಲಾಗಿದೆ? ಪಂಕಜ್ ಅಗರ್ವಾಲ್, ಪ್ರದೀಪ್ ಗಾಂಧಿ, ಅನುರಾಗ್ ಜೈನ್, ಅಜಿತ್ ಬನ್ಸಾಲ್. ಸರಿಯಾದ ಉತ್ತರ ಪಂಕಜ್ ಅಗರ್ವಾಲ್. ಕೆಳಗಿನ ಯಾವ IITಯು ರೆಟಿನಲ್ ಡ್ರಗ್ ಡೆಲಿವರಿಗಾಗಿ ಹೊಸ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆ? IIT Delhi, IIT Mumbai, IIT Madras, IIT Guwahati. IIT Madras ಇದು ರೆಟಿನಲ್ ಡ್ರಗ್ ಡೆಲಿವರಿಗಾಗಿ ಹೊಸ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆ. ಕೆಳಗಿನವುಗಳಲ್ಲಿ ಯಾವ ರಾಜ್ಯ ಪಶ್ಮಿನಾ ಉಣ್ಣೆಗೆ GI tag ಅನ್ನು ಪಡೆದುಕೊಂಡಿದೆ? A Assam, B Sikkim, C Arunachal Pradesh, D Ladakh. Ladakh ಇದು ಪಶ್ಮಿನಾ ಉಣ್ಣೆಗೆ GI ಟ್ಯಾಗನ್ನು ಪಡೆದುಕೊಂಡಿದೆ. ಕೃಷಿಯಲ್ಲಿ ಮಹಿಳೆಯರನ್ನು ಸಬಲೀಕರಣಗೊಳಿಸಲು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕೃಷಿ ಸಖಿ ಯೋಜನೆಯನ್ನು ಪ್ರಾರಂಭಿಸಿದೆ? A Madhya Pradesh, B Rajasthan, C Uttar Pradesh, D Bihar. ಸರಿಯಾದ ಉತ್ತರ ಉತ್ತರ ಪ್ರದೇಶ್. ಭಾರತಕ್ಕೆ ಶುದ್ಧ ಇಂಧನವನ್ನು ಉತ್ತೇಜಿಸಲು ಅದಾನಿ ಗ್ರೂಪ್ ಈ ಕೆಳಗಿನ ಯಾವ ಕಂಪನಿಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? A Google, B Instagram, C Meta, D Tata. ಸರಿಯಾದ ಉತ್ತರ ಗೂಗಲ್.
ಈ ಕೆಳಗಿನ ಯಾವ ರಾಜ್ಯದ ಮುಖ್ಯಮಂತ್ರಿಯು ಪ್ರಾಯೋಗಿಕ ಆಧಾರದ ಮೇಲೆ ಡಿಜಿಟಲ್ ಕುಟುಂಬ ಕಾರ್ಡ್ ಅನ್ನು ಪ್ರಾರಂಭಿಸಿದ್ದಾರೆ? A Madhya Pradesh, B Bihar, C Telangana, D Goa. ಸರಿಯಾದ ಉತ್ತರ ತೆಲಂಗಾಣ. ಕೆಳಗಿನವುಗಳಲ್ಲಿ ಯಾವುದು ಅಧಿಕೃತವಾಗಿ ಫಿಫಾ ವಿಶ್ವಕಪ್ 2026 ಮತ್ತು ಫಿಫಾ ಮಹಿಳಾ ವಿಶ್ವಕಪ್ 2027ನ್ನು ಪ್ರಾಯೋಜಿಸಿದೆ? A Oppo, B Lay's, C Vivo, D Britannia. ಸರಿಯಾದ ಉತ್ತರ ಲೇಸ್. ಇದು ಫಿಫಾ ವಿಶ್ವಕಪ್ 2026 ಮತ್ತು ಫಿಫಾ ಮಹಿಳಾ ವಿಶ್ವಕಪ್ 2027ನ್ನು ಪ್ರಾಯೋಜಿಸಿದೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಪ್ರಧಾನಿ ಮೋದಿಯವರು ಬಂಜಾರ ಹೆರಿಟೇಜ್ ಮ್ಯೂಸಿಯಮನ್ನು ಉದ್ಘಾಟಿಸಿದ್ದಾರೆ? A Maharashtra, B Karnataka, C Kerala, D Tamil Nadu. ಸರಿಯಾದ ಉತ್ತರ ಮಹಾರಾಷ್ಟ್ರದಲ್ಲಿ ಮೋದಿಯವರು ಬಂಜಾರ ಹೆರಿಟೇಜ್ ಮ್ಯೂಸಿಯಮನ್ನು ಉದ್ಘಾಟಿಸಿದ್ದಾರೆ. ಇತ್ತೀಚೆಗೆ ಭಾರತದ ವಿದೇಶಿ ವಿನಿಮಯ ಸಂಗ್ರಹವು ಮೊದಲ ಬಾರಿಗೆ ಎಷ್ಟು ಬಿಲಿಯನ್ ಡಾಲರ್ಗಳನ್ನು ದಾಟಿದೆ? 900, 800, 700, 600. ಸರಿಯಾದ ಉತ್ತರ 700 ಮಿಲಿಯನ್ ದಾಟಿದೆ. ಕೆಳಗಿನವರಲ್ಲಿ ಯಾರನ್ನು RBI ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಬಡ್ತಿ ನೀಡಿದೆ? ಅವಿರಾಲ್ ಜೈನ್, ಅರುಣ್ ಕುಮಾರ್, ರಾಜಶ್ರೀ ಬಿರ್ಲಾ, ಶ್ರೇಯಸ್ ಕುಮಾರ್. ಅವಿರಾಲ್ ಜೈನ್ ಇವರನ್ನು RBI ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಬಡ್ತಿ ನೀಡಿದೆ. ರಾಜ್ಯ ಪ್ರಾಯೋಜಿತ ಚಿರತೆ ಗಣತಿಯಲ್ಲಿ ಈ ಕೆಳಗಿನ ಯಾವ ರಾಜ್ಯದಲ್ಲಿ ಮೊದಲ ಬಾರಿಗೆ 696 ಚಿರತೆಗಳು ಪತ್ತೆಯಾಗಿವೆ? ಮಧ್ಯಪ್ರದೇಶ್, ಒಡಿಶಾ, ಉತ್ತರಾಖಂಡ್, ಅರುಣಾಚಲ್ ಪ್ರದೇಶ್. ಸರಿಯಾದ ಉತ್ತರ ಒಡಿಶಾದಲ್ಲಿ 696 ಚಿರತೆಗಳು ಪತ್ತೆಯಾಗಿವೆ. ಚಾಗೋಸ್ ದ್ವೀಪದ ಸಾರ್ವಭೌಮತ್ವವನ್ನು ಈ ಕೆಳಗಿನ ಯಾವ ದೇಶಕ್ಕೆ ಹಸ್ತಾಂತರಿಸಲು ಬ್ರಿಟನ್ ನಿರ್ಧರಿಸಿದೆ? A Mauritius, B Maldives, C Thailand, D Sri Lanka. ಸರಿಯಾದ ಉತ್ತರ ಮಾರಿಷಸ್.